ಮಾಡಿ ನಾವು ಸ್ತುತಿ ಮಾಡಿ ನಂತರ ದೇವರ ವಾಕ್ಯಕ್ಕೆ ಹೋಗೋಣ. ಕಡಿಮೆ ಸಮಯ ಇರೋದ್ರಿಂದ ಈಗ ನಾವು ಪ್ರಾರ್ಥನೆ ಪ್ರಾರಂಭ ಮಾಡೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಲೋಕದಲ್ಲಿ ನೆರವೇರಲಿ.
ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಪ್ರೀತಿ ಪ್ರೇಮ ತುಂಬಿ ಹರಿವ ದೇವಮಾತೆಯೇ, ಕ್ರಿಸ್ತನನ್ನೇ ಜಗಕ್ಕೆ ನೀಡಿದ ತ್ಯಾಗಮೂರ್ತಿ ಅಮ್ಮ, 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 ಅಮ್ಮ. ಜಗವೆಲ್ಲ ಇರುಳಲ್ಲಿ ನಿಂತಿರಲು ಜ್ಯೋತಿಗೆ ಅಣತೆಯ ನೀ ನೀಡಿದೆ. ಜಗವೆಲ್ಲ ಇರುಳಲ್ಲಿ ನಿಂತಿರಲು ಜ್ಯೋತಿಗೆ ಅಣತೆಯ ನೀ ನೀಡಿದೆ. ಜನತೆಗೆ ಮಾರ್ಗವ ನೀ ತೋರಿದೆ, ಬೆಳಕಲ್ಲಿ ಸಾಗಲು ನೀ ಹೇಳಿದೆ. ಜನತೆಗೆ ಮಾರ್ಗವ ನೀ ತೋರಿದೆ, ಬೆಳಕಲ್ಲಿ ಸಾಗಲು ನೀ ಹೇಳಿದೆ. ನಮ್ಮ ಬಾಳಿಗೆ ಮೋತಿಯ ನೀ ನೀಡಿದೆ. ಅಮ್ಮ, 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 ಅಮ್ಮ. ಪ್ರೀತಿ ಪ್ರೇಮ ತುಂಬಿ ಹರಿವ ದೇವಮಾತೆಯೇ, ಕ್ರಿಸ್ತನನ್ನೇ ಜಗಕ್ಕೆ ನೀಡಿದ ತ್ಯಾಗಮೂರ್ತಿ ಅಮ್ಮ, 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 ಅಮ್ಮ.
ಕಲ್ವಾರಿ ಗುಡದಲ್ಲಿ ಯೇಸುವಿಗೆ ಧೈರ್ಯವ ನೀಡುತ್ತ ನೀ ನಿಂತೆ. ಕಲ್ವಾರಿ ಗುಡದಲ್ಲಿ ಯೇಸುವಿಗೆ ಧೈರ್ಯವ ನೀಡುತ್ತ ನೀ ನಿಂತೆ. ಬೇಡುವ ಭಕ್ತರ ಪ್ರಾರ್ಥನೆಯ ಆಲಿಸಿ ಧೈರ್ಯವ ನೀ ನೀಡಮ್ಮ. ಬೇಡುವ ಭಕ್ತರ ಪ್ರಾರ್ಥನೆಯ ಆಲಿಸಿ ಧೈರ್ಯವ ನೀ ನೀಡಮ್ಮ. ನಮ್ಮ ಧ್ವನಿಗಳ ಸ್ವರವಾಗಿ ನೀ ಬಾರಮ್ಮ. ಅಮ್ಮ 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 ಅಮ್ಮ.
ಪ್ರೇಮ ತುಂಬಿ ಹರಿವ ದೇವ ಮಾತೆ, ಕ್ರಿಸ್ತನನ್ನೇ ಜಗಕ್ಕೆ ನೀಡಿದ ತ್ಯಾಗಮೂರ್ತಿ. ಅಮ್ಮ ಅಮ್ಮ
ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ಕೃತಜ್ಞತೆ. ಯೇಸುವೆ ನಿಮ್ಮನ್ನು ಸ್ತುತಿಸುತ್ತೇವೆ, ಯೇಸುವೆ ನಿಮ್ಮನ್ನು ಆರಾಧಿಸುತ್ತೇವೆ, ಯೇಸುವೆ ನಿಮ್ಮ ಮಹಿಮೆಯನ್ನು ಕೊಂಡಾಡುತ್ತೇವೆ. ಪ್ರಭು ಯೇಸುವೆ, ನಿಮ್ಮನ್ನು ನಾವೆಲ್ಲರೂ ಹಿಂಬಾಲಿಸುತ್ತೇನೆ.
ನಾವೆಲ್ಲರೂ ಹಿಂಬಾಲಿಸುತ್ತೇವೆ.
ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಎಂಬುದಾಗಿ ನುಡಿದಂತ ಯೇಸುವೆ, ನಿಮ್ಮ ಹಿಂದೆ, ನಿಮ್ಮ ಮಾರ್ಗದಲ್ಲಿ ನಿಮ್ಮನ್ನು ಹಿಂಬಾಲಿಸಿ, ನಮ್ಮ ಜೀವನದ ಪ್ರಯಾಣದಲ್ಲಿ ನಿಮ್ಮನ್ನೇ ಗುರಿಯಾಗಿಟ್ಟು ನಾವು ಸಾಗುತ್ತೇವೆ.
ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಎಂಬುದಾಗಿ ನುಡಿದಂಥ ಯೇಸುವೆ, ನಿಮ್ಮ ಹಿಂದೆ, ನಿಮ್ಮ ಮಾರ್ಗದಲ್ಲಿ ನಿಮ್ಮನ್ನು ಹಿಂಬಾಲಿಸಿ, ನಮ್ಮ ಜೀವನದ ಪ್ರಯಾಣದಲ್ಲಿ ನಿಮ್ಮನ್ನೇ ಗುರಿಯಾಗಿಟ್ಟು ನಾವು ಸಾಗುತ್ತೇವೆ.
ಹಿಂಸೆ ಸಂಕಟ, ಬಂದಾಗಲೂ ಸಂತೋಷದಿಂದ ನಿಮ್ಮನ್ನು ಹಿಂಬಾಲಿಸುತ್ತೇವೆ.
ಹಿಂಸೆ ಸಂಕಟ ಬಂದಾಗಲೂ ಸಂತೋಷದಿಂದ ನಿಮ್ಮನ್ನು ಹಿಂಬಾಲಿಸುತ್ತೇವೆ.
ನನ್ನ ಶಿಲುಬೆಯನ್ನು ನಾನು ಹೊತ್ತು ಸಾಗುತ್ತೇನೆ.
ನನ್ನ ಶಿಲುಬೆಯನ್ನು ನಾನು ಹೊತ್ತು ಸಾಗುತ್ತೇನೆ.
ಯೇಸುವೇ, ಕಷ್ಟದ ಸಮಯದಲ್ಲಿ, ನೋವಿನ ಸಮಯದಲ್ಲಿ, ಮರಣದ ಸಮಯದಲ್ಲಿ ನಿಮ್ಮ ಕೃಪೆಯೊಂದೇ ನನಗೆ ಸಾಕು.
ಯೇಸುವೇ, ಕಷ್ಟದ ಸಮಯದಲ್ಲಿ, ನೋವಿನ ಸಮಯದಲ್ಲಿ, ಮರಣದ ಸಮಯದಲ್ಲಿ ನಿಮ್ಮ ಕೃಪೆಯೊಂದೇ ನಮಗೆ ಸಾಕು.
Hallelujah, hallelujah. ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಸಂತ ಪೌಲರು ಕೊರಿಂಥರಿಗೆ ಬರೆದ ಮೊದಲನೇ ಪತ್ರ 15ನೇ ಅಧ್ಯಾಯ 40. ಯಾರೆಲ್ಲ ದೇವರ ವಾಕ್ಯದಲ್ಲಿ ವಿಶ್ವಾಸ ಇಡ್ತಾರೆ ಅವ್ರು ಏನಾಗ್ತಾರೆ? ಮರಣ ಹೊಂದಿದ್ರು ಕೂಡ ಜೀವಿಸ್ತಾರೆ ಅಂತ ಹೇಳ್ತಾರೆ. Hallelujah, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ.
ಯೇಸುವೇ ಆರಾಧನೆ, ಯೇಸುವೇ ಮಹಿಮೆ.
ವಾಗಿ ದೇವರವರನ್ನು ಏನು ಮಾಡ್ತಾ ಇದ್ದಾರೆ? ಕರ್ಕೊಳ್ತಾ ಇದ್ದಾರೆ ನಿತ್ಯ ಜೀವವನ್ನು ನೀಡಲು. ಇವಾಗ ಸತ್ತವರಿಗೆ ಪುನರುತ್ಥಾನ ಇಲ್ಲ, ಅಥವಾ ಸತ್ತವರಿಗೆ
ಗಳು ಉದ್ಧಾರಕಾರಾದ ಪ್ರಭು ಯೇಸು ಕ್ರಿಸ್ತರು ಆಗಮಿಸುವುದು ಅಲ್ಲಿಂದಲೇ ಎದುರು ನೋಡುತ್ತಿದ್ದೇವೆ.
Praise the Lord.
Praise the Lord. ನಿರೀಕ್ಷೆ ಇದ್ದುದರಿಂದಲೇ ಯೂದನ ಆಲೋಚನೆ ನಿಜಕ್ಕೂ ಪವಿತ್ರವಾಗಿತ್ತು.
ಯೂದನ ಆಲೋಚನೆ ಪ್ರಾರ್ಥನೆ ಮಾಡಬೇಕು. ಎರಡು ವಿಷಯಗಳನ್ನು ಕುರಿತು ಅಮ್ಮ ಯಾವಾಗಲೂ ನಮಗೆ ನೆನಪು ಬರ್ತಾರೆ. ಒಂದು ಬಂದು ಸಣ್ಣ ಪುಟ್ಟ ತಪ್ಪುಗಳಿರ್ಬೋದು, ಕೋಪದಲ್ಲಿ ಏನಾದರೂ ಹೇಳಿರ್ಬೋದು, ಕೋಪದಲ್ಲಿ ನಿಮ್ಮ
ಹೊಟ್ಟೆಪಾಡಿಗೆ ಕೆಲಸಕ್ಕಾಗಿ ನಾನು ಬಂದಿದ್ದೀನಿ ಶಿವಮೊಗ್ಗದಿಂದ. ಇಲ್ಲಿ ಜಾಸ್ತಿ ಇವ್ರ ಮನೇಲಿ ನಾನು ಒಂದು ತುತ್ತು ಊಟ ಮಾಡಿದ್ದೀನಿ. ಹಾಗೆ ಅಮ್ಮ ಪ್ರೀತಿಯಿಂದ ನನಗೆ.
ಈ ಸಾಕ್ಷಿಯಿಂದ ಮುಗಿಸ್ತೀನಿ. ಹಾಲೆಲೂಯಾ. ಯೇಸುವೆ ಸ್ತೋತ್ರ, ಯೇಸುವೆ.
ಬಂದರು. ಏನು ಅಂತ ಕೇಳಿದ್ರು. ಹಣ್ಣು ಅಂದೆ, ಕೊಟ್ಟೆ. ಅದು ಒಂದೇ ಹಣ್ಣು ಇದ್ದಿದ್ದು ಅದರಲ್ಲಿ, ಸ್ವಲ್ಪ ಗಾತ್ರ ದೊಡ್ಡದಿತ್ತು ಒಂದೇ, ಯಾಕಂದ್ರೆ ನಾನು ಒಬ್ಬನೇ ಇದ್ದಿದ್ದಿಲ್ಲ. ಆಮೇಲೆ ತಾಯಿಗೆ ಕೊಟ್ಟೆ, ಎಲ್ಲರೂ ಕೊಡಿ ಅಂತೇಳಿ ಕೊಟ್ಟೆ. ಅವ್ರಿಗೆ ಕೇಳಿಸ್ತೋ ಕೇಳಿಸಲ್ಲ ನನಗೆ ಗೊತ್ತಿಲ್ಲ. ಅದನ್ನು ಎಲ್ಲ ಓಪನ್ ಮಾಡಿದ್ರು. ಅವರು ತಿನ್ನೋಕ್ಕೆ ಶುರು ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ತಿನ್ನಿ ಅಂದೆ. ಅವ್ರೇನು ಮಾಡಿದ್ರು, ಎಲ್ಲವನ್ನು ತಿಂದ್ಬಿಟ್ರು, ಪೂರ್ತಿ ಖಾಲಿ ಮಾಡಿಬಿಟ್ರು ತಿಂದು. ಆಗ ಶೋಭಕ್ಕ ಬಂದರೆ ಕೃಷ್ಣಣ್ಣ ಬಂದರೆ ಗೊತ್ತಿಲ್ಲ, ಅಣ್ಣ ಹೇಳಿದ್ದು ಎಲ್ಲರೂ ಕೊಟ್ಟು ತಿನ್ನೋದು ತಾನೆ, ಎಲ್ಲ ತಿಂದ್ಬಿಟ್ಟಲ್ಲ ನೀನು, ಚೆನ್ನಾಗಿತ್ತು ಅದಕ್ಕೆ ತಿಂದ್ಬಿಟ್ಟೆ ಅಂತ ಹೇಳಿದ್ರು ಅಮ್ಮ. ಆದರೆ ನಾನು ಕಂಡಿದ್ದು ಆ ತಾಯಿಯಲ್ಲಿ ಒಂದು ಮುಗ್ಧ ಮಗುವಿನ ಮನಸ್ಸು. ಈ ಮಕ್ಕಳು ನೋಡಿ ಏನು ಮಾಡ್ತಾರೆ, ಚೆನ್ನಾಗಿತ್ತು ಅಂದರೆ ಎಲ್ಲ ತಿಂದ್ಬಿಡ್ತವೆ, ಬೇರೆಯವ್ರು ಬೇಕು ಅಂತ ಅನಿಸಲ್ಲ. ಆ ಒಂದು ಚಾಕ್ಲೇಟ್ ಕೊಟ್ಟರೆ ಟೇಸ್ಟಾಗಿದ್ದರೆ, ಕ್ಯಾಡ್ಬರೀಸ್ ಕೊಟ್ಟರೆ ಅದು ಒಂದು ಉದ್ದ ಇರ್ತದೆ, ಅದು ಸ್ವೀಟ್ ಇದ್ದರೆ ಕಟ್ ಮಾಡಿ ಒಂದು ಪೀಸ್ ತಿನ್ನಲ್ಲ, ಅದು ಮಗು ಪೂರ್ತಿ ತಿಂತದೆ. ಸೊ ಅದು ಮಗುವಿನ ಮುಗ್ಧ ಮನಸ್ಸು. ಆ ಮುಗ್ಧ ಮನಸ್ಸು ನಾ ಈ ತಾಯಿಯಲ್ಲಿ ನೋಡಿದ್ದು, ಪೂರ್ತಿ ತಿಂದ್ಬಿಟ್ಟು ಚೆನ್ನಾಗಿತ್ತು ಅದಕ್ಕೆ ತಿಂದೆ ಅಂತೇಳಿದ್ರು. ಅಂದರೆ ನಾನು ಆ ತಾಯಿಯಲ್ಲಿ ಗಮನಿಸ್ತಿದ್ದೆ ಯಾವಾಗಲೂ ಬಂದಾಗ, ಬನ್ನಿ ಕೂತ್ಕೊಳ್ಳಿ, ಮೆಲ್ವಿನ್ ಬಾಪ ಕೂತ್ಕೊ ಅಂತ ಹೇಳೋದು, ಒಂದು ಟೀ ಅಥವಾ ಕಾಫಿ ಕುಡಿಯೋದು, ಏನಾರ ಶೋಭಾಕ್ಕೆ ಅಡುಗೆ ಮಾಡ್ತಾಯಿದ್ರು, ಭಾಳ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು, ಅದು ಧಾರಾಳವಾಗಿ ಧಾರಾಳವಾಗಿ ಬಡಿಸೋದು, ಒಂದು ಮಗನಂತೆ ನೋಡ್ತಾಯಿದ್ರು.
ನಾನು ನೆನೆಸ್ಕೊಂಡೆ, ಇವರ ಮರಣದ ದಿನ ಅವರ ಶವಪೆಟ್ಟಿಗೆ ಇಟ್ಟಾಗ ಈ ಕೆಲವೊಂದು ಈ ಥರ ಆಲೋಚನೆಗಳು ನನಗೆ ಜ್ಞಾಪಕ ಬಂತು. ಸೊ ಅದೇ ವಿಷಯ ಇವತ್ತು ನಾನು ಹೇಳಕ್ಕೆ ಬಂದೆ. ಅಂದರೆ ಇವತ್ತು ನಾನು ಅವರಲ್ಲಿ ಗಮನಿಸಿದ್ದು, ಒಂದು ಮಕ್ಕಳಿದ್ದಾರೆ, ನನ್ನ ಯಾರನ್ನಾರು ಕರ್ಕೊಂಡು ಹೋಗಬೇಕು ಅನ್ನೋದಕ್ಕಿಂತ ನಾನು ಬಲಿಪೂಜೆಗೆ ಹೋಗಬೇಕು, ನಾನು ದೇವರ ಹತ್ರ ಹೋಗಬೇಕು, ನಾನು ಪಾಪಕ್ಕೆ ಬನ್ನು. ಹಲವಾರು ಸರಿ ನಾನು ನೋಡಿದ್ದೀನಿ, ಒಬ್ಬರೇ ಅವರು ತರಬ್ನಾಳಿಗೆ ನಡ್ಕೊಂಡು ಹೋಗ್ತಾಯಿದ್ರು, ಒಬ್ಬರೇ ನಡ್ಕೊಂಡು ಬರ್ತಾಯಿದ್ರು. ತುಂಬ ಸರಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾರು ಪಾಪ ಕೆಪನೆ ಮೊಣಕಾಲು ಹಾಕ್ಲಿಲ್ಲಿದ್ರು ಅವರು ಪಾಪ ಅವರು ಮುಂದೆ ಇರ್ತಿದ್ರು. ಅಂದರೆ ಅವ್ರಿಗೆ ಗೊತ್ತು, ನಾನು ತಪ್ಪು ಮಾಡಿದ್ದೀನಿ, ನಾನು ಪಾಪ ಮಾಡಿದ್ದೀನಿ, ದೇವರು ನಾನು ಒಪ್ಕೊಂಡ್ರೆ, ಯೇಸುವಿನ ಪ್ರತಿಬಿಂಬವಾಗಿರೋಂಥ ಗುರುಗಳ ಹತ್ರ ನನ್ನ ಪಾಪ ಒಪ್ಕೊಂಡ್ರೆ ಪಾಪಗಳನ್ನು ಕ್ಷಮಿಸುವ ಅಧಿಕಾರ ದೇವರು ಅವ್ರಿಗೆ ಕೊಟ್ಟಿದ್ದಾರೆ ಎಂಬ ವಿಶ್ವಾಸದಿಂದ ಅವರು ಪಾಪ ಒಪ್ಕೊಳ್ತಾಯಿದ್ರು. ಮತ್ತು ಒಂದು ನಮ್ರತೆಯಿಂದ, ಆ ಮಗುವಿನ ಮುಗ್ಧ ಮನಸ್ಸಿನಿಂದ ಆ ಸಪ್ರಸಾದ ಅಂದರೆ ಯೇಸುವಿನ ಪೂಜ್ಯ ರೊಟ್ಟಿ, ಆ ಶರೀರವನ್ನು ಪವಿತ್ರವಾಗಿ ಸ್ವೀಕಾರ ಮಾಡ್ತಿದ್ರು. ಈಗ ನಾನು ಅಂದ್ಕೊಂಡಿದ್ದೇನೆ, ಯೇಸುಸ್ವಾಮಿ ವಾಕ್ಯ ಹೇಳ್ತದೆ, ನನ್ನನ್ನು ಭುಜಿಸುವ ಈ ರೊಟ್ಟಿಯನ್ನು ಭುಜಿಸುವ ನನ್ನನ್ನೇ ಭುಜಿಸುವನಾಗಿದ್ದೇನೆ. ಯಾರು ನನ್ನನ್ನು ಭುಜಿಸ್ತಾರೋ ನಾನು ಅವನಲ್ಲಿರುತ್ತೇನೆ, ಅವನು ನನ್ನಲ್ಲಿರ್ತಾರೆ. ನನಗೆ ಕಂಡೋಗಿತ್ತವಾಗಿ ಅರ್ಥವಾಗಿದೆ, ಇವ್ರನ್ನ ನೋಡಿದಾಗ ಇವರು ಯೇಸು ಸ್ವಾಮಿಯಲ್ಲಿದ್ದಾರೆ. ಪ್ರಕಟಣೆ ಗ್ರಂಥದಲ್ಲಿ ಬ್ರದರ್ ವಾಕ್ಯ ಹೇಳಿದ್ರು, ಯಾರು ಯೇಸು ಸ್ವಾಮಿಯಲ್ಲಿ ವಿಶ್ವಾಸವಿಟ್ಟು ಮರಣ ಹೊಂದುತ್ತಾರೋ ಅವರು ದೇವರೊಂದಿಗೆ ಇರ್ತಾರೆ ಎಂಬುದಾಗಿ. ಇವತ್ತು ಆ ತಾಯಿ ದೇವರೊಂದಿಗೆ ಸೇರಿದ್ದಾರೆ. ಎಷ್ಟು ವರ್ಷ, ಈ ಒಂದು 80 ವರ್ಷ ಬದುಕಿದ್ರೂ ಅವರು ಜೀವನ ಮಾಡಿದಂಥ ಜೀವನ ರೀತಿ ಇದೆಯಲ್ಲ, ಅದು ನಮಗೆ ಮಾದರಿ. ಅದು ಮುಖ್ಯವಾಗಿ ಮಕ್ಕಳಂತೆ ಆ ಒಂದು ಮನಸ್ಸಿದೆಯಲ್ಲ, ಮಕ್ಕಳ ಮನಸ್ಸು. ಅಂತೋಣಿ ಮೇರಿ ಅಂದರೆ ಮಕ್ಕಳ ಮನಸ್ಸು, ಮಕ್ಕಳ ಮನಸ್ಸು ಅಂದರೆ ಅಂತೋಣಿ ಮೇರಿ. ಇದನ್ನು ನಾನು ಕಂಡಿದ್ದು. Praise Lord, hallelujah.
Praise the Lord, praise the Lord, praise the Lord. ಇತ್ತೀಚೆಗೆ ನಾನು ಓದ್ತಾ ಇದ್ದ ಒಂದು ವಾಕ್ಯ ಅಂದರೆ ಬೈಬಲ್ನಲ್ಲಿ ಯೋಬನ ಗ್ರಂಥ. ಯೋಬನ ಗ್ರಂಥ ನಾವೆಲ್ಲ ಓದಿದ್ದೀವಿ ಅಲ್ವಾ? ಆದರೆ ನನಗೆ ಇತ್ತೀಚಿನ ದಿನಗಳಲ್ಲಿ ಪ್ರೇರಣೆ ಆಯಿತು ಯೋಬನ ಗ್ರಂಥ ಓದಬೇಕಂತ. ಭವಿಷ್ಯ ಯೋಬನ ಗ್ರಂಥ ಈ ಮನೆಗೆ ಅನ್ವಯವಾಗುತ್ತದೆ. 14ನೇ ಅಧ್ಯಾಯ 1ನೇ ವಚನ ಯೋಬನ ಪುಸ್ತಕ ಹೇಳ್ತಾ ಇದೆ, ಹೆಣ್ಣಿನಿಂದ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಅಲ್ಪಾಯುಷ್ಯನು. ಹೆಣ್ಣಿನಿಂದ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನೇನಂತೆ? ಅಲ್ಪಾಯುಷ್ಯನು. ಮತ್ತು ಯೋಬನು ಜೀವನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮುಂದೆ ಅವನು ಹೇಳ್ತಾ ಹೋಗುತ್ತಾನೆ, ಕಷ್ಟ ಕಾಲದಲ್ಲಿ, ದುಃಖದ ಸಮಯದಲ್ಲಿ, ಎಲ್ಲವನ್ನು ಕಳೆದುಕೊಂಡ ಆ ಸಮಯದಲ್ಲಿ ಅವನು ಏನು ಹೇಳುತ್ತಾನೆ? ಅವನ ವಿಶ್ವಾಸದಿಂದ, ನಂಬಿಕೆಯಿಂದ ಹೇಳುತ್ತಾನೆ, ಹೆಣ್ಣಿನಿಂದ ಹುಟ್ಟಿದ ಪ್ರತಿಯೊಬ್ಬನು ಅಲ್ಪಾಯುಷ್ಯನು, ಅವನ ಬದುಕು ಬೆಳಿಗ್ಗೆ ಹರಳಿ ಸಂಜೆಗೆ ಬಾಡುವ ಹೂವಿಗೆ ಸಮಾನ. ಮುಂದುವರಿಸಿ ಹೇಳ್ತಾನೆ, ಅವನ ಬದುಕು ಮುಂದುವರಿಸಿ ಹೇಳ್ತಾನೆ, ಮನುಷ್ಯನ ಜೀವನ ಹೇಗಿದೆ ಅಂತ ಮುಂದುವರಿಸಿ ಹೇಳೋದು, ನೀರಿನ ಮೇಲಿನ ಗುಳ್ಳೆಗೆ ಸಮಾನ ಮನುಷ್ಯನ ಜೀವನ. ಮಾತ್ರವಲ್ಲ, ಈಗ ಬಂದು ಸ್ವಲ್ಪ ಹೊತ್ತಿಗೆ ಮಾಯವಾಗುವ ನೆರಳಿನ ಹಾಗೆ ಮನುಷ್ಯನ ಬದುಕು.
ಹೀಗೆ ಮುಂದುವರಿಸ್ತಾ ಇನ್ನು ಹೇಳುತ್ತಾನೆ, ಮನುಷ್ಯನ ಜೀವನ ಈ ನಾವು ಕಣ ಮಾಡುವಾಗ ನೋಡ್ತೀವಲ್ವ, ರಾಗಿ ಭತ್ತ ಎಲ್ಲ ಏನು ಮಾಡ್ತೀವಿ, ಕಣ ಮಾಡಿ ಮತ್ತೆ ಅದನ್ನೆಲ್ಲ ಕಣದಲ್ಲಿ ಹಾಕಿ ಮತ್ತೇನು ಮಾಡ್ತೀವಿ, ಮನೆಯಲ್ಲಿ ಸ್ಟೋರ್ ಮಾಡ್ತೀವಿ ಅಲ್ವಾ. ಆ ಥರ ಅವನು ಹೇಳ್ತಾನೆ, ಕಣದಲ್ಲಿ ಭತ್ತವನ್ನು ನಾವು ಶೋಧಿಸಿ ಮತ್ತು ಒಂದು ಕಡೆ ಶೇಖರಿಸುವಾಗೆ ಮನುಷ್ಯನ ಜೀವನ. ಹೀಗೆ ಮುಂದುವರಿಸ್ತಾ ಮನುಷ್ಯನ ಜೀವನದ ಬಗ್ಗೆ ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ಸಾಕಷ್ಟು ವಿಷಯಗಳನ್ನು ಅರ್ಥ ಮಾಡಿಕೊಂಡು ಯೋಬ ನುಡಿಯುತ್ತಾನೆ. ಅದೇ ರೀತಿ ಯೋಚನೆ ಮಾಡುವಾಗ ಈ ಮನೆಯಲ್ಲೂ ಕೂಡ ಅದೇ ಥರ ಕಷ್ಟಗಳು, ಅದೇ ಥರ ಸಮಯ ಸಂದರ್ಭಗಳು ಒದಗಿ ಬಂದಿತ್ತು. ತಂದೆ ಬಂದರೆ ಮನೆಯವರಿಗೆಲ್ಲ ಹಬ್ಬ, ನಮ್ಮ ಆರಕ್ಷಮ್ಮಣ್ಣವ್ರು ಬಂದರೆ ಮನೆ ಮಕ್ಕಳಿಗೆಲ್ಲ ಹಬ್ಬ, ನಾನಾ ರೀತಿಯ ತಿಂಡಿಗಳು ಎಲ್ಲ ಒಳ್ಳೆ ಒಳ್ಳೆಯ ಫುಡ್ಡನ್ನು ಅವರು 4-5 ಬ್ಯಾಗಲ್ಲಿ ತಗೊಂಡು ಬಂದು ಮಕ್ಕಳಿಗೆಲ್ಲ ಕೊಡ್ತಾಯಿದ್ರು. ಅದಾದಮೇಲೆ ಅವ್ರು ಹೋದರೆ ಒಂದು ತಿಂಗಳು, 15 ದಿವಸ, ಎರಡು ತಿಂಗಳು ಅವ್ರ ಮನೆಗೆ ಬರಲ್ಲ, ದೂರ ದೂರ ಹೋಗಿ ಅವ್ರು ಕೆಲಸ ಮಾಡ್ತಾರೆ. ಆ ಸಮಯದಲ್ಲಿ ಭಾಳ ಕಷ್ಟ ಮಕ್ಕಳಿಗೆ. ಆದರೂ ಆ ತಾಯಿ ಅಷ್ಟು ಕಷ್ಟದಲ್ಲಿದ್ದರೂ ಕೂಡ ಹಲವಾರು ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಹತ್ರ ಹೋಗೋದು, ನಮ್ಮ ಯಜಮಾನರು ಬಂದರೆ ನಾವು ಕೊಟ್ಬಿಡ್ತೀವಿ ವಾಪಸ್ಸು, ಸ್ವಲ್ಪ ರಾಗಿ ಕೊಡಿ, ಸ್ವಲ್ಪ ಅಕ್ಕಿ ಕೊಡಿ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಬಂದು ಅವ್ರ ಮಕ್ಕಳಿಗೆ ಊಟ ಹಾಕಿ ಅವರು ಮಕ್ಕಳನ್ನು ಬೆಳೆಸ್ತಾಯಿದ್ರು. ನಂತರ ಅದೇ ಥರ ಯಜಮಾನರು ಬಂದ ತಕ್ಷಣ ಯಾರ್ಯಾರಿಗೆ ಏನೇನು ಕೊಡಬೇಕಾ ಅದೆಲ್ಲವನ್ನು ಕೊಟ್ಟು ಅವರನ್ನು ಸಮಾಧಾನ ಪಡಿಸ್ತಾಯಿದ್ರು. ಒಂದು ಇದಾದರೆ, ಎರಡನೇದಾಗಿ ನಾವು ನೋಡುವುದು ಅವರು ಮಕ್ಕಳಲ್ಲಿ ಬೆಳೆಸಿದ ವಿಶ್ವಾಸ. ಬ್ರದರ್ ಹೇಳ್ತಾ ಇದ್ರು ಅವಾಗಲೇ, ಆ ವಿಶ್ವಾಸಕ್ಕೆ ಕೊರತೆ ಇಲ್ಲ. ಊಟಕ್ಕೆ ಭವಿಷ್ಯ ಕೊರತೆ ಇರ್ಬೋದು, ಆಸ್ತಿ ಪಾಸ್ತಿಯ ವಿಚಾರದಲ್ಲಿ ಏನೂ ಇಲ್ಲ, ಬಹಳ ಕಷ್ಟ, ಹೇಳಿಕೊಳ್ಳಲಿಕ್ಕೆ ಏನೂ ಇಲ್ಲ ಮನೆಯಲ್ಲಿ. ಆದರೆ ಕೂಡ ವಿಶ್ವಾಸದಲ್ಲಿ ಅತಿ ಉತ್ಕೃಷ್ಟವಾದ ನಂಬಿಕೆಯಲ್ಲಿ ಅತಿ ಶ್ರೇಷ್ಠವಾದ ನಂಬಿಕೆಯನ್ನು, ಉತ್ಕೃಷ್ಟವಾದ ವಿಶ್ವಾಸವನ್ನು ಮಕ್ಕಳ ಹೃದಯದಲ್ಲಿ ಬೆಳೆಸಿದರು. ಆದ್ದರಿಂದ ಈ ಕುಟುಂಬ ಪ್ರಾರ್ಥನೆಯ ಕುಟುಂಬವಾಗಿದೆ. ವಿಶೇಷವಾಗಿ ನಾವು ಧ್ಯಾನ ಮಾಡಬೇಕು. ಮನುಷ್ಯನ ಜೀವನ ಕ್ಷಣಿಕವಾದುದು, ಹುಟ್ಟು ಉಚಿತ, ಸಾವು ಖಚಿತ, ಇದೆಲ್ಲ ನಾವು ಓದಿದ್ದೇವೆ. ಆದರೆ ಇಂಥದರಲ್ಲಿ ದೇವರು ನಮ್ಮನ್ನು ಕೇಳುವುದೇನೆಂದರೆ ವಿಶ್ವಾಸವಷ್ಟೇ. ಶ್ರೇಷ್ಠವಾದ ವಿಶ್ವಾಸ, ಅಚಲವಾದ ವಿಶ್ವಾಸ. ಅಂಥ ವಿಶ್ವಾಸವನ್ನು ನಾವು ಪ್ರತಿದಿನ ಈ ಮನೆಯಲ್ಲಿ ನೋಡ್ತಾ ಇದ್ದೆ. ಮಕ್ಕಳು ಆಟ ಆಡಲಿಕ್ಕೆ ಹೋಗಲಿ, ಎಲ್ಲಿ ಹೋದರೂ ಅಮ್ಮ ಕಡ್ಡಿ ಹಿಡ್ಕೊಂಡು ಎಲ್ಲ ಊರೆಲ್ಲ ಒಂದು ರೌಂಡ್ ಬರ್ತಾರೆ. ಅಮ್ಮ ಮಕ್ಕಳನ್ನು ಒಡ್ಕೊಂಡು ಬಡ್ಕೊಂಡು ತಗೊಂಡು ಬಂದು ಪ್ರಾರ್ಥನೆ ಅವರು ಮಾಡಬೇಕು, ಇಲ್ಲಾಂದರೆ ಊಟ ಕೊಡಲ್ಲ. ಬೆಳಿಗ್ಗೆ ಅಷ್ಟೇ ಶಿಲುಬೆಯ ಗುರುತನ್ನು ಹಾಕಿ ಪ್ರಾರ್ಥನೆ ಮಾಡಿ ಎದ್ದೇಳಬೇಕು, ಇಲ್ಲಾಂದರೆ ಅವ್ರಿಗೆ ನಾಷ್ಟ ಕೊಡಲ್ಲ. ಆ ಥರ ಆ ಮಕ್ಕಳನ್ನು ಬೆಳೆಸಿದರು. ಪ್ರಾರ್ಥನೆಗೆ, ವಿಶ್ವಾಸಕ್ಕೆ ಈ ಮನೆಯಲ್ಲಿ ಕೊರತೆ ಇರಲಿಲ್ಲ. Praise the Lord. ಎಲ್ಲದರಲ್ಲಿ ಕೊರತೆ ಇತ್ತು, ಆದರೆ ಪ್ರಾರ್ಥನೆಗೆ ಕೊರತೆ ಇಲ್ಲ, ವಿಶ್ವಾಸಕ್ಕೆ ಕೊರತೆ ಇಲ್ಲ. ಆದ್ದರಿಂದ ವಿಶ್ವಾಸದಲ್ಲಿ ಬೆಳೆಸಿದಂತಹ ತಂದೆ ತಾಯಿಗಳು ಶ್ರೇಷ್ಠವಾದವರು ನಮ್ಮ ಜೀವನದಲ್ಲಿ. ಪ್ರಾರ್ಥನೆ ನಮ್ಮ ಜೀವನಕ್ಕೆ ಅತಿ ಬಲವನ್ನು, ಶಕ್ತಿಯನ್ನು ಕೊಡ್ತದೆ. ಇವತ್ತು ಈ ಮಕ್ಕಳೆಲ್ಲ ಇಷ್ಟು ಚೆನ್ನಾಗಿ ಅಭಿವೃದ್ಧಿಯಾಗಿದ್ದಾರೆ. ನಾವು ನೋಡಿದ್ದೇವೆ ಮರಿರಾಜ್ ಬ್ರದರ್ ಅವರು, ಮತ್ತು ಇಲ್ಲಿ ಮಾರ್ಟಿನ್ ಇದ್ದಾರೆ, ಅವರ ಅಕ್ಕಂದಿರಿದ್ದಾರೆ. ಇವರೆಲ್ಲರೂ ಬಹಳ ಉನ್ನತ ಮಟ್ಟಕ್ಕೆ ಸ್ವಲ್ಪ ಬೆಳೀತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ಅವರಲ್ಲಿ ಯೇಸುವಿನ ವಿಶ್ವಾಸ ಇರ್ಬೋದು, ಅವರಲ್ಲಿರುವಂಥ ನಂಬಿಕೆ ಯೇಸುವಿನ ಮೇಲೆ, ಅದು ಅವರನ್ನು ಉನ್ನತ ಸ್ಥಾನಕ್ಕೆ ಏರಿಸಿದೆ. ಆದ್ದರಿಂದ ನಮ್ಮ ಜೀವನದಲ್ಲಿ ನಾವು ಎಷ್ಟು ವರ್ಷಗಳು ಬದುಕಿದ್ದೇವೆ ಅನ್ನುವುದೇನು ಬಹಳ ಮುಖ್ಯವನ್ನಿಸೋದಿಲ್ಲ ದೇವರಿಗೆ. ಎಷ್ಟು ವರ್ಷಗಳು ನಾವು ಬದುಕುದು ಅನ್ನೋದೇನು ಬಹಳ ಮುಖ್ಯವಲ್ಲ. ಆದರೆ ಹೇಗೆ ಬದುಕಿದೆವು, ನಮ್ಮ ಜೀವನ ಹೇಗಿತ್ತು, ಬೇರೆಯವರಿಗೇನಾದರೂ ಆದರ್ಶವಾಗಿತ್ತಾ, ಬೇರೆಯವರಿಗೇನಾದರೂ ಸ್ವಲ್ಪ ಮನ ಮುಟ್ಟಿತ್ತಾ, ಬೇರೆಯವರಿಗೇನಾದರೂ ನಮ್ಮ ಜೀವನದಿಂದ ಉಪಕಾರವಾಯ್ತಾ, ಬೇರೆಯವರು ಅಂದರೆ ನನ್ನ ಕುಟುಂಬಕ್ಕೆ ಏನಾದರೂ ನನ್ನದೊಂದು ಕೊಡುಗೆ ಇದೆಯಾ, ನನ್ನದೊಂದು ತ್ಯಾಗ ಇದೆಯಾ, ಅದೇ ಭಾಳ ಶ್ರೇಷ್ಠವಾದದ್ದು. Praise the Lord, praise the Lord, hallelujah. ಅನೇಕ ಸಮಯ ಮಕ್ಕಳು ಅಲ್ಲಿ ಇಲ್ಲಿ ಆ ದೇವಸ್ಥಾನಗಳ ಹತ್ರ ಹತ್ರ ಅಲ್ಲಿ ತಂದೆ ಅಂಥ ವಿಶ್ವಾಸದಲ್ಲಿ ಮಕ್ಕಳನ್ನು ಬೆಳೆಸಿದರು, ಶ್ರೇಷ್ಠವಾದ ವಿಶ್ವಾಸ.
ಮಕ್ಕಳನ್ನು ಬೆಳೆಸಿದರು.
ಆದ್ದರಿಂದ ಆ ತಾಯಿಯನ್ನು ನಾನು ಯಾವಾಗಲೂ ನೆನಪು ಮಾಡಿಕೊಳ್ಳುತ್ತೇನೆ ಮತ್ತು ಅಂಥ ಒಂದು ಜೀವನ ನಮ್ಮದು ಕೂಡ ಆಗಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. Thank you.
Praise Lord, hallelujah. Already ಎಲ್ಲ ದೇವರ ವಾಕ್ಯ ಹೇಳಿದ್ದಾರೆ, ಅನೇಕ ವಿಷಯಗಳೆಲ್ಲ ಗೊತ್ತಿರುತ್ತೆ. ಆದರೂ ಕೂಡ ನಾನು ಇವ್ರ ಮನೆಯನ್ನು ಸಂಧಿಸುವ ಸಮಯದಲ್ಲಿ ನಿಜವಾಗಿ ಹೇಳಬೇಕಂದ್ರೆ ಆ ತಾಯಿಯ ಮುಗ್ಧತೆ, ಮೇಲೆ ಹೇಳ್ತಾರ, ಆ ತಾಯಿಯಲ್ಲಿ ಒಂದು ಮುಗ್ಧತೆ ಸ್ವಭಾವ ಇತ್ತು. ಇವಾಗ ಉದಾಹರಣೆಗೆ ಒಂದು ಕುಟುಂಬದಲ್ಲಿ ಮೇನು ಬೇರು ಬಲವಾಗಿದ್ದರೆ ಮಾತ್ರನೇ ಆ ಒಂದು ಕುಟುಂಬ ಮುಂದಿನ ಜೀವಿತದಲ್ಲಿ ಸ್ಥಿರವಾಗಿ ನಿಲ್ಲಲು ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ತಾಯಿ ತಂದೆ ಆಸ್ತಿ ಮಾಡಿಕೊಟ್ರೋ ಇಲ್ಲ ಏನು ಮಾಡಿಕೊಟ್ರೋ ಗೊತ್ತಿಲ್ಲ, ಆದರೆ ಲಾಜರ್ ಬ್ರದರ್ ಹೇಳೋ ಪ್ರಕಾರ ಅವರು ವಿಶ್ವಾಸದಲ್ಲಿ ಮಕ್ಕಳನ್ನ ಬೆಳೆಸಿದ್ದಾರೆ. ನಿಜವಾಗಿ ಹೇಳ್ತೀನಿ, ಅವರ ಮಕ್ಕಳ ಮುಖಾಂತರ, ಮಕ್ಕಳ ಪ್ರಾರ್ಥನೆ ಮತ್ತು ಮಕ್ಕಳ ಒಂದು ದೇವರ ವಾಕ್ಯದ ಶುಭ ಸಂದೇಶದ ಆ ಒಂದು ಸಾರುವಿಕೆ ಮುಖಾಂತರ ತಾಯಿ ಸ್ವರ್ಗವನ್ನು ಗ್ಯಾರಂಟಿಗೆ ಸೇರೇ ಸೇರ್ತಾರೆ. ಏನಕ್ಕೆಂದರೆ ಉದಾಹರಣೆಗೆ ಮಾರ್ಟಿನ್ ಬ್ರದರ್ ಆಗಿರ್ಬೋದು, ಇಲ್ಲಾಂದರೆ ಪ್ರಕಾಶ್ ಬ್ರದರ್ ಆಗಿರ್ಬೋದು, ಮರಿರಾಜ್ ಬ್ರದರ್ ಆಗಿರ್ಬೋದು, ಅನೇಕ ಆತ್ಮಗಳನ್ನು ಅವರು ಸ್ವರ್ಗ ಸಾಮ್ರಾಜ್ಯಕ್ಕೆ ಶೇಖರಣೆ ಮಾಡಿಕೊಟ್ಟಿದ್ದಾರೆ. ಆ ಒಂದು ಫಲದ ಮುಖಾಂತರ ದೇವರು ಖಂಡಿತವಾಗಿಯೂ ತಾಯಿನ ಸ್ವರ್ಗಕ್ಕೆ ಸೇರಿಸ್ಕೊತಾರೆ. Praise Lord.
ನನಗೆ ತಂದೆ ತಾಯಿ ಅಂದರೆ ತುಂಬ ಇಷ್ಟ. ಅಂದರೆ ತಂದೆ ತುಂಬ ದೂರದಲ್ಲಿ ಲಾಜರ್ ಹೇಳ್ದಂಗೆ ತುಂಬ ದೂರದಲ್ಲಿ ಕೆಲಸ ಮಾಡಿ ಬರೋರು. ಅಂದರೆ ನನ್ನ ತಾಯಿ ಸಾಯಂಕಾಲ 6 ಗಂಟೆ ಆಯಿತು ಅಂದರೆ ಸಾಕು, ನಾವೇನೋ ಮಾಡೋಣ, ಪ್ರೇಯರ್ ಮಾಡೋಣ, ನಿಮ್ಮಪ್ಪ ಬರಲಿ, ದೂರ ಹೋಗೋದೆ, ನಿಮ್ಮ ಅಪ್ಪನ ಕೆಲಸ ಸಿಕ್ಕಲಿ. ಊಟಕ್ಕೆ ತುಂಬ ಅಂದರೆ ತುಂಬ ಕಷ್ಟ. ಪಪ್ಪಾಯಿ ತಿನ್ನೋದು, ಮತ್ತು ಬೆಳೆದಂಥ ಗೆಣಸು ಗಡ್ಡೆ ಬೇಯಿಸಿ ಮಕ್ಕಳಿಗೆಲ್ಲ ಇಡೋದು, ಈ ಥರ ಮಾಡ್ತಾಯಿದ್ರು. ಅಂದರೆ ಜಪ್ಸರದಲ್ಲಿ ತುಂಬ ವಿಶ್ವಾಸ. ಅವಾಗ ಬೈಬಲ್ ಇರಲಿಲ್ಲ ನಮ್ಮ ಹತ್ರ. ಪ್ರತಿಯೊಬ್ಬರು ಮೊಣಕಾಲು ಹಾಕಿ ಮಂಡಿ ಊರಬೇಕಾಗಿತ್ತು. ಮಂಡಿ ಊರಿ ಪ್ರೇಯರ್ ಮಾಡಬೇಕಾಗಿತ್ತು. ಯಾವ ಕಾರ್ಯಕ್ಕೆ ನಾವು ಪ್ರಾರ್ಥನೆ ಮಾಡ್ತೀವೋ ಅವತ್ತು ಒಂದೆರಡು ದಿವಸದಲ್ಲಿ ನಾವು ಅದ್ಭುತ ಕಂಡಿದ್ದೀವಿ. ಅಂದರೆ ತಾಯಿ ಯಾವ ಥರ ಹೇಳ್ಕೊಡ್ತಾಯಿದ್ರು ಅಂದರೆ ಪ್ರಾರ್ಥನೆನ ನಾವು ಬಾಯಿ ತೆಗೆದು ಹೇಳಬೇಕು. ನಾವು ಬಾಯಿ ತೆಗ್ದು ಹೇಳಲಿಲ್ಲ ಅಂದರೆ ಕಡ್ಡಿ ಅಲ್ಲೇ ಇಟ್ಕೊಂಡಿರೋರು, ಹೊಡೆಯೋರು. ಬಾಯಿ ತೆಗೆದು ಹೇಳಲೇಬೇಕು. ಹೇಳಲ್ಲ ಅಂತಂದರೆ ಅವತ್ತು ಊಟನೂ ಇಲ್ಲ, ಅವತ್ತು ಏನಿರ್ತದೆ ಮನೆಗೆ ಗಂಜಿ ಇರ್ಬೋದು, ನೀರು ಇರ್ಬೋದು, ಏನೂ ಕೊಡ್ತಾಯಿರಲಿಲ್ಲ. ಈ ರೀತಿ ಒಂದು ರೀತಿಯಲ್ಲಿ ಬೆಳೆಸಿದ್ರು. ಅಂದರೆ ನನಗೆ ಈಜು ಗೊತ್ತು ಅಂತಂದರೂ ಕೂಡ ಬಾವಿಗೆ ಹೋಗಿ ಬಿದ್ದರೂ ಕೂಡ ಅವರು ಬಾಯಿ ಬಡ್ಕೊಂಡು ನನ್ನ ಮಗನಿಗೆ ಏನಾಗ್ಬಿಡ್ತದೆ, ಎತ್ತು ಮಾಡು, ಏನೋ ಆಗ್ಬಿಡ್ತದೆ, ಎತ್ತಾಗ್ಬಿಡ್ತದೆ ಅಂದ್ಬಿಟ್ಟು ಪ್ರತಿ ಒಂದು ಕ್ಷಣ ನಾವು ಕಾಣಲಿಲ್ಲ ಅಂದರೆ ನಮ್ಮ ತಾಯಿ ಮರಾಜಣ್ಣನ ಇಷ್ಟಪಟ್ಟರೋ ಮಾಟಿನ ಇಷ್ಟಪಟ್ಟರೋ ಗೊತ್ತಿಲ್ಲ, ನಾನು ಅಲ್ಲೇನಾದರೂ ಇಳಿತೀನಿ ಅಂದರೆ ಅವ್ರು ಬಾಯಿ ಬಡ್ಕೊಂಬಿಡೋರು. ಹೋಗ್ಕೂಡ್ದು ಅಂದರೆ ಹೋಗ್ಬಾರ್ದು, ಅಡ್ಡ ಹಾಕ್ಬಿಡೋರು. ನಾನು ಏನಾದ್ರು ಮಾಡಿ ಏನಾದ್ರು ತುಂಟತನ ಏನಾದ್ರು ಮಾಡಿ ಜಾಸ್ತಿ ತುಂಟತನ ಅಂದರೆ ನಾನೇ. ನಮ್ಮ ತಾಯಿಗೆ ತುಂಬ ತುಂಟ ಅಂದರೆ ನಾನೇ.
ಅತಿಯಾಗಿ ಪ್ರೀತಿಸಿದ ನನ್ನವರ ಮರಣ ನೋವಾಗಿ ಹಿಂಡಿದೆ ಹೃದಯ, ಕಣ್ಣೀರ ಕಡಲಲ್ಲಿ ಮುಳುಗಿರುವೆ ದೇವ, ಕರ ಹಿಡಿದು ಸಂತೈಸು ಬೇಗ. ಲಾಜರನ ಮನೆಗೆ ಬಂದಂತ ದೇವ, ನನ್ನ ಮನೆಗೂ ನೀವೊಮ್ಮೆ ಬಾರ. ಕಣ್ಣೀರ ದೇವ, ಕಣ್ಣೀರ ಒರೆಸು ದೇವ, ಅತಿಯಾಗಿ ಪ್ರೀತಿಸಿದ ನನ್ನವರ ಮರಣ ನೋವಾಗಿ ಹಿಂಡಿದೆ ಹೃದಯ, ಕಣ್ಣೀರ ಕಡಲಲ್ಲಿ ಮುಳುಗಿರುವೆ ದೇವ, ಕರ ಹಿಡಿದು ಸಂತೈಸು ಬೇಗ. ಲಾಜರನ ಮನೆಗೆ ಬಂದಂತ ದೇವ, ನನ್ನ ಮನೆಗೂ ನೀವೊಮ್ಮೆ ಬಾರ. ಕಣ್ಣೀರ ನೀವರಿಸು ದೇವ, ಕಣ್ಣೀರ ನೀವರಿಸು ದೇವ. ಕಣ್ಮುಂದೆ ಇದ್ದವರು ಈಗಿಲ್ಲ ದೇವ, ನೆನಪಾದರೆ ಹೃದಯ ಭಾರ. ಹಲವಾರು ವರ್ಷಗಳ ಈ ಸ್ನೇಹ ಬಂಧ ಕನಸಾಗಿ ಹೋಯ್ತಲ್ಲ ದೇವಾ. ಕಣ್ಮುಂದೆ ಇದ್ದವರು ಈಗಿಲ್ಲ ದೇವಾ, ನೆನಪಾದರೆ ಹೃದಯ ಭಾರ. ಹಲವಾರು ವರ್ಷಗಳ ಈ ಸ್ನೇಹ ಬಂಧ ಕನಸಾಗಿ ಹೋಯ್ತಲ್ಲ ದೇವಾ. ಮುಗುಳ್ನಗೆಯಾಗಿ ಮುಖವು ಕಣ್ಣಲ್ಲೇ ದೇವಾ, ಮುಗುಳ್ನಗೆಯಾಗಿ ಮುಖವು ಕಣ್ಣಲ್ಲೇ ದೇವಾ, ವೇದನೆಯ ನೀ ನೀಗು ಬೇಗ, ವೇದನೆಯ ನೀ ನೀಗು ಬೇಗ. ಅತಿಯಾಗಿ ಪ್ರೀತಿಸಿದ ನನ್ನವರ ಆಗಿ ಹಿಂಡಿದೆ ಹೃದಯ, ಕಣ್ಣೀರ ಕಡಲಲ್ಲಿ ಮುಳುಗಿರುವೆ ದೇವಾ, ಕರ ಹಿಡಿದು ಸಂತೈಸು ಬೇಗ. ನಮ್ಮ ಸವಿ ಮಾತುಗಳೆಲ್ಲ ಕಿವಿಯಲ್ಲೇ ಮೊಳಗಿದೆ ದೇವಾ, ಅವರಲ್ಲಿ ನಾ ಕಂಡ ಸದ್ಗುಣಗಳೆಲ್ಲ ನೆನಪಾದರೆ ಮನಕ್ಕೆ ಶೋಕ. ನನ್ನೊಡನೆ ಅವರಾಡಿದ ಸವಿ ಮಾತುಗಳೆಲ್ಲ ಕಿವಿಯಲ್ಲೇ ಮೊಳಗಿದೆ ದೇವಾ, ಅವರಲ್ಲಿ ನಾ ಕಂಡ ಸದ್ಗುಣಗಳೆಲ್ಲ ನೆನಪಾದರೆ ಮನಕ್ಕೆ ಶೋಕ. ಅವರಿಲ್ಲದ ಬಾಳು ನೆನೆದಾಗ ನೋವು, ಅವರಿಲ್ಲದ ಬಾಳು ನೆನೆದಾಗ ನೋವು, ನವಚೇತನ ನೀಡೆನಗೆ ದೇವಾ, ನವಚೇತನ ನೀಡೆನಗೆ ದೇವಾ. ಅತಿಯಾಗಿ ಪ್ರೀತಿಸಿದ ನನ್ನವರ ಮರಣ ನೋವಾಗಿ ಹಿಂಡಿದೆ ಹೃದಯ, ಕಣ್ಣೀರ ಕಡಲಲ್ಲಿ ಮುಳುಗಿರುವೆ ದೇವಾ, ಕರ ಹಿಡಿದು ಸಂತೈಸು ಬೇಗ. ಮೃತರಾತ್ಮವನ್ನು ಅರ್ಪಿಸುವೆ ದೇವಾ, ಸ್ವೀಕರಿಸು ನೀ ಅರಸು ದೇವಾ. ನಿಮ್ಮನ್ನೇ ನಂಬಿರುವ ಭಕ್ತರಿಗೆ ಸಾವಿಲ್ಲ, ಪರದಲ್ಲಿ ಸ್ವೀಕರಿಸು ದೇವಾ. ಮೃತರಾತ್ಮವನ್ನು ಅರ್ಪಿಸುವೆ ದೇವಾ, ಸ್ವೀಕರಿಸಿ ನೀ ಅರಸು ದೇವಾ. ನಿಮ್ಮನ್ನೇ ನಂಬಿರುವ ಭಕ್ತರಿಗೆ ಸಾವಿಲ್ಲ, ಪರದಲ್ಲಿ ಸ್ವೀಕರಿಸು ದೇವಾ. ಕ್ಷಮೆಯನ್ನು ನೀಡು, ಕರುಣೆಯ ತೋರು, ಕ್ಷಮೆಯನ್ನು ನೀಡು, ಕರುಣೆಯ ತೋರು. ಕಣ್ಣೀರಿನ ಪ್ರಾರ್ಥನೆ ಇದು ದೇವಾ, ಕಣ್ಣೀರಿನ ಪ್ರಾರ್ಥನೆ ಇದು ದೇವಾ. ಅತಿಯಾಗಿ ಪ್ರೀತಿಸಿದ ನನ್ನವರ ಮರಣ ನೋವಾಗಿ ಹಿಂಡಿದೆ ಹೃದಯ. ಕಣ್ಣೀರ ಕಡಲಲ್ಲಿ ಮುಳುಗಿರುವೆ ದೇವಾ, ಕರ ಹಿಡಿದು ಸಂತೈಸು ಬೇಗ. ಲಾಸರನ ಮನೆಗೆ ಬಂದಂತ ದೇವ, ನನ್ನ ಮನೆಗೂ ನೀವೊಮ್ಮೆ ಬಾರ.
ಕಣ್ಣೀರನ್ನು ನೀನೊರೆಸು ದೇವಾ, ಕಣ್ಣೀರನ್ನು ನೀನೊರೆಸು ದೇವಾ, ಕಣ್ಣೀರನ್ನು ನೀನೊರೆಸು ದೇವಾ.